Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಹೊರಗಡೆ ಬಂದು ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ಡೋರ ನೋಡಿ ಸ್ನಾನ ಮಾಡ್ಕೊಂಡು ಕ್ಯೂಟಾಗಿ ರೆಡಿಯಾಗಿದ್ದಾಳೆ. ತಲೆ ಸ್ನಾನ ಮಾಡಿಲ್ಲ, ಬರೀ ಮೈ ಸ್ನಾನ ಮಾಡಿಸಿದ್ವಿ. ನಿನ್ನೆ ಆಯಿಲೆಲ್ಲ ಅಪ್ಲೈ ಮಾಡಿದ್ದೆ ಅಲ್ವಾ, ಅದಕ್ಕೆ ಇವತ್ತು ತಲೆ ಸ್ನಾನ ಬೇಡ ಅಂತ ಬರೀ ಮೈ ಸ್ನಾನ ಮಾಡಿಸಿದ್ವಿ ಅಲ್ವಾ. ನಮ್ಮ ಇದ್ಯಾಕೆ ನಮ್ಮಮ್ಮ ಹಿಂಗೆ ಮಾತಾಡ್ತಾಳೆ ಅಂತ ಅವಳಿಗೆ ಹೆವಿ ಕನ್ಫ್ಯೂಸ್ ಆಗ್ತಾಯಿದೆ. ಒಂದು ಕೋಳಿ ಜುಟ್ಟು ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಸಿಂಪಲ್ಗೆ. ಡೋರಾಗೆ ಅಂತ ಪುಟ್ ಪುಟಾಣಿದು ನಾನು ರಿಬ್ಬನ್ ತೊಗೊಂಬಂದಿದ್ದೀನಿ, ಆಮೇಲೆ ತೋರ್ತೀನಿ ಏನೇನು ತೊಗೊಂಬಂದಿದ್ದೀನಿ ಅಂತ. ಕೆಳಗಡೆ ಬಂದಿದ್ದರು, ಔಟ್ಸೈಡ್ ಜಾಸ್ತಿ ಹೋಗೋದಿಲ್ಲ, ಅದಕ್ಕೆ ರಂಗ ಕರ್ದ, ಪಾಪ ಏನಾರು ತಗೊಳ್ಳೋದಾದ್ರೆ ತಗೋಬಾ, ಇಲ್ಲಿ ಬಂದಿದ್ದಾರೆ ಅಂತ. ಹಾಗೆ ಹೋಗಿ ಬೆಳಗ್ಗೆ ತೊಗೊಂಬಂದೆ ನಾನು, ತೋರ್ತೀನಿ ಆಮೇಲೆ. ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ನಮ್ಮಲ್ಲೊಬ್ಬರು ಅಂತ ಅನ್ನಿಸ್ಕೋಬೇಕಲ್ವ, ನಮ್ಮ ಪುಟಾಣಿ ಫ್ಯಾಮಿಲಿ ಇಷ್ಟಿದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ. ಅದಕ್ಕೋಸ್ಕರನೇ ಈ ಒಂದು ಚಾನಲ್ಗೆ ಸಹನಾ ಯಶಸ್ ಕನ್ನಡ ವ್ಲಾಗ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಡೋರ ನೋಡಿ, ಡೋರ ತೋರಿಸ್ತೀನಿ, ಎತ್ಕೊಂಡ್ಬಿಟ್ಟಿದ್ದೀನಿ. ಡೋರ ಹಾಡು ಹೇಳೋದು ಹೆಂಗೆ? ಡೋರ ಡೋರ ಹಾಡು ಹೇಳೋದು ಹೆಂಗೆ ಹೇಳು? ಹಾ ಹಾಡು ಹೇಳ್ತಾಳೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾಳೆ ಗೊತ್ತಾ? ಡೋರ ಹಾಡು ಹೇಳು, ಇಲ್ಲಿ ನೋಡು, ಡೋರ ಹಾಡು ಹೇಳು, ಡೋರ ಹಾ ಹ್ಞೂ ಡೋರ ಹಾಡು ಹೇಳು, ಹಾ. ಇಲ್ಲಿ ನೋಡಿ, ಇಲ್ಲಿ ಕೆಳಗೆ ಬಕ್ಕೊಂಡಿದ್ದಾಳೆ. ಏನು ಬಾಯ್ ಮಾಡಿಲ್ಲಿ ಫ್ರೆಂಡ್ಸಿಗೆ, ಬಾಯ್ ಮಾಡು. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಟೊಮೊಟೊ ಬಾತ್ ಮಾಡೋಣ ಅಂತ. ಗಗನ್ಗೆ ಅಕ್ಕ ನನಗೆ ಟೊಮೊಟೊ ಬಾತ್ ಮಾಡಿಕೊಡು ಅಂತ ಬೆಳಗ್ಗೆನೇ ಹೇಳಿದ್ಲು. ಬೆಳಗ್ಗೆ ನನ್ನ ಕೈಲಿ ಆಗೋದಿಲ್ಲ ಫ್ರೆಂಡ್ಸ್, ಬೆಳಗ್ಗೆ ವಿಡಿಯೋ ಎಡಿಟಿಂಗ್ ಎಲ್ಲ ಇರುತ್ತೆ, ಮತ್ತು ಅದೆಲ್ಲ ರೆಕಾರ್ಡ್ ಮಾಡೋದೆಲ್ಲ ಇರುತ್ತೆ. ಒಂದು ಹತ್ತು ಗಂಟೆವರೆಗೂ ನಾನು ಬೆಳಗಿನ ಜಾವ ಏಳು ಗಂಟೆಗೆ ಎದ್ದರೆ ಹತ್ತು ಗಂಟೆವರೆಗೂ ಎಲ್ಲ ಕೆಲಸ ನಂದು ವಿಡಿಯೋದು ಏನೇನು ಇರುತ್ತೆ ಅದೆಲ್ಲ ಮುಗಿಸ್ಕೊಳ್ತೀನಿ. ಬೆಳಗ್ಗೆ ಹೊತ್ತು ನಾನು ಯಾವುದೇ ಕೆಲಸ ಮಾಡೋದಿಲ್ಲ, ಅಮ್ಮ ಮಾಡ್ಕೊಂಡ್ಬಿಡ್ತಾರೆ. ಮಧ್ಯಾಹ್ನದಿಂದ ಏನಿದ್ರು ನನ್ನ ಕೆಲಸ. ಅದಕ್ಕೆ ಇವಾಗ ನಮ್ಮ ಐಶಿಕಾಗೆ ಸಾರಿ ನಮ್ಮ ಗಗನಂಗೆ ಏನಿಷ್ಟ, ಟೊಮೊಟೊ ಬಾತ್ ಇಷ್ಟ, ಹಾಗಾಗಿ ಟೊಮೊಟೊ ಬಾತ್ ಮಾಡೋಣ ಅಂತ ಟೊಮೊಟೊ ಹಣ್ಣು ಎಲ್ಲ ತರಿಸಿದ್ದೀವಿ. ರಂಗ ಬಂದು ಬಟಾಣಿ ಎಲ್ಲ ಸುಲಿತಾ ಇದ್ದಾನೆ, ತೋರ್ತೀನಿ ರಂಗನ್ನ. ಇವಾಗ ಸದ್ಯಕ್ಕೆ ಡೋರ್ ಅಳ್ತಾ ಇದ್ದಾಳೆ, ಡೋರ್ನ ಒಳಗಡೆ ಕರ್ಕೊಂಡು ಹೋಗ್ಬೇಕಂತೆ. ಏನು ಡೋರ, ಏನು ಹೇಳಿ ನಿಂದು? ಹ್ಞೂ ಏನು ಬ್ಲ್ಯಾಕ್ ಡ್ರೆಸ್ಸಲ್ಲಿ ಒಂಥರ ಕ್ಯೂಟಾಗಿ ಕಾಣ್ತಾಳೆ ಫ್ರೆಂಡ್ಸ. ಬಾ, ಇದು ರಂಗಂದು ಎಷ್ಟು ದೊಡ್ಡದಿದೆ ಗೊತ್ತಾ, ಇಷ್ಟು ದೊಡ್ಡದಿದೆ. ಹಾಗೆ ಹಾಕ್ಕೊಂಡಿದ್ದೀನಿ, ಮಾಮೂಲಿ ಏನು ಟಿ ಶರ್ಟ್ ಹಾಕ್ಕೊಳ್ಳೋದು ಅಂತ ಇದು ಡ್ರೆಸ್ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಇವಾಗ ನೋಡಿ, ಇವಾಗ ನೋಡಿ. ಡೋರ ಬಾಯ್ ಮಾಡು, ಆಮೇಲೆ ಸಿಗ್ತೀವಿ, ಬಾಯ್. ಹ್ಞೂ ಅವಳಿಗೆ ಇಲ್ಲೆಲ್ಲ ಓಡಾಡಿಸೋದು, ಇಲ್ಲೆಲ್ಲ ಅಪಾರ್ಟ್ಮೆಂಟ್ಸ್ ಎಲ್ಲ ಇದೆ, ಮತ್ತು ಪಾರಿವಾಳ ಜಾಸ್ತಿ ಬರ್ತವೆ ಇಲ್ಲಿ. ಪಾರಿವಾಳ ನೋಡೋದಂದ್ರೆ ಇಷ್ಟ. ಅಲ್ಲಿ ಪಾರಿವಾಳ ಬಾಯ್ ಮಾಡು, ಪಾರಿವಾಳ ಅಲ್ಲಿ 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 ಪಾರಿವಾಳ ಎಲ್ಲಮ್ಮ? ಪಾರಿವಾಳ ಅಂದರೆ ಸಾಕು ಹಿಂಗೆ ಕತ್ತು ಮೇಲೆ ನೋಡ್ತಾ ಇರ್ತಾಳೆ. ಎಲ್ಲಮ್ಮ ಪಾರಿವಾಳ ಅಲ್ಲಿ? ಪಾರಿವಾಳ ಎಲ್ಲ?
ಹೋಗೋಣ ಒಳಗಡೆಗೆ. ಇವಾಗ ಯಾಕೋ ಅವಳಿಗೆ ಇಷ್ಟ ಇಲ್ಲ ಫ್ರೆಂಡ್ಸ್. ಓಕೆ ಬನ್ನಿ, ಇವಾಗ ಸ್ವಲ್ಪ ಪಾಪಗೆ ಫೀಡಿಂಗ್ ಮಾಡಿಸಿ, ಹಾಂ ಸ್ವಲ್ಪ ಹೊತ್ತು ಅವಳನ್ನ ಆಟ ಆಡಿಸ್ಬಿಟ್ಟು ಆಮೇಲೆ ಸಿಗ್ತೀನಿ ನಾನು. ಅವಳನ್ನ ಆಟ ಆಡಿಸ್ಬೇಕಂತೆ. ಹ್ಞೂ ಸರಿ ಹೋಗೋಣ. ಇಲ್ಲಿ ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಬಾಯ್, ಏ ಬಾಯ್. ನಡಿ ಹೋಗೋಣ ಬನ್ನಿ. ಹೊರಗಡೆ ಯಾರೂ ಇಲ್ಲ. ಒಳಗಡೆ ಬಂದ್ವಿ, ಒಳಗಡೆ ಬಂದ್ವಿ. ಏಯ್ ಡೋರ, ಡೋರ, ಏನು ಒಳಗಡೆ ಬಂದ್ವಾ? ಇವಾಗ ಇಲ್ಲಿ ಸ್ವಲ್ಪ ನಾವು ಇನ್ಸ್ಟಾಗ್ರಾಮ್ಗೆ ಅಂತ ಸ್ವಲ್ಪ ಚಿಕ್ಕದಾಗಿ ಮಿನಿ ವ್ಲಾಗ್ ಥರ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ನಿಮಗೆ ಬೇಕು ಅಂತಂದರೆ ಹೋಗಿ ಚೆಕ್ ಮಾಡ್ಬೋದು. ಸಹನಾ ಯಶೂಸ್ ಅಂತ ಸರ್ಚ್ ಮಾಡಿದರೆ ಸಾಕು, ಸಹನಾ ಅಂತ ಸರ್ಚ್ ಮಾಡಿದರೆ ಸಾಕು, ಇಮಿಡಿಯೇಟಾಗಿ ನನ್ನ ಒಂದು ಪೇಜನ್ನು ಪೇಜ್ ಓಪನ್ ಆಗುತ್ತೆ. ತುಂಬ ಚೆನ್ನಾಗಿ ರೀಚ್ ಆಗ್ತಾ ಇದೆ, ದಯವಿಟ್ಟು ಹೋಗಿ ಚೆಕ್ ಮಾಡಿ ಅಂತ ಕೇಳ್ಕೊತೀನಿ, ಓಕೆನಾ? ಹಾಗೆ ಒಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ಸ್ ತಗೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ಇವತ್ತು ಲೈಟಿಂಗ್ಸು ಅಲ್ಲ, ಹೊರಗಡೆ ಬೆಳಕಂತೂ ನಮ್ಮ ಮನೆ ಹತ್ರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಫೋಟೋಸ್ಗೆಲ್ಲ ಚೆನ್ನಾಗಿ ಬರುತ್ತೆ. ಆದರೆ ಒಳಗಡೆ ಲೈಟಿಂಗ್ಸೇ ಸರಿ ಇಲ್ಲ ನಮ್ಮ ಮನೆದು. ಲೈಟ್ ಸ್ವಲ್ಪ ಡಿಮ್ ಆಗಿದೆ ಮತ್ತು ಪೇಂಟಿಂಗ್ಸ್ ಎಲ್ಲ ಓಡಿಸ್ಬೇಕಾಗುತ್ತೆ ಫ್ರೆಂಡ್ಸ್. ಆ ಮನೆ ಫುಲ್ಲು ನಮ್ಮ ಮನೇಲಿ ವಿಚ ವಿಚಿತ್ರವಾಗಿ ಡ್ರಾಯಿಂಗ್ ಎಲ್ಲ ಬಿಟ್ಟಿದ್ದಾರೆ. ಹಾಗಾಗಿ ಸ್ವಲ್ಪ ನಾವು ಮನೇಲಿ ಇದು ಮಾಡಿಸ್ಬೇಕಾಗುತ್ತೆ, ಪೇಂಟಿಂಗ್ ಎಲ್ಲ ಓಡಿಸ್ಬೇಕಾಗುತ್ತೆ. ಬನ್ನಿ ಇವಾಗ ಸ್ವಲ್ಪ ಟೊಮೊಟೊ ಬಾತ್ ಮಾಡೋಣ ಅಂತ ಟೊಮೊಟೊ ಬಾತ್ ಮಾಡ್ತಾ ಇದ್ದೀವಿ. ನಮ್ಮ ಗಗನಿಗೆ ತುಂಬ ಇಷ್ಟ. ದೊಡ್ಡವಳು ಬಂದಿದ್ದಾಳಲ್ವ ನಮ್ಮ ಅಕ್ಕನ ಮಗಳು, ಅವಳಿಗೆ ಟೊಮೊಟೊ ಬಾತ್ ಇಷ್ಟ ಅಂತ ಹೇಳ್ಬಿಟ್ಟು ಇವಾಗ ನಾನು ಸ್ವಲ್ಪ ಒಂದು ಕೆ ಜಿ ಟೊಮೊಟೊ ಹಣ್ಣನ್ನು ಹಾಕಿ ಟೊಮೊಟೊ ಬಾತ್ ಮಾಡ್ತಾ ಇದ್ದೀನಿ. ಬನ್ನಿ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಫುಲ್ ರೆಸಿಪಿ ತೋರಿಸ್ತೀನಿ ಫ್ರೆಂಡ್ಸ್. ನಾನು ಮಸಾಲೆ ಎಲ್ಲ ರುಬ್ಬಿ ಮಾಡೋದಿಲ್ಲ, ಹಾಗೆ ಮಾಡ್ತೀನಿ. ಹೇಗೆ ಮಾಡ್ತೀನಿ ಅಂತ ಹೋಗಿ ನೋಡ್ಕೊಂಬನ್ನಿ. ಸಿಂಪಲಾಗಿ ಮಾಡ್ತೀನಿ ಫ್ರೆಂಡ್ಸ್. ಯಾವುದೇ ಥರದ ಟೊಮೊಟೊ ಬಾತ್ ಪೌಡ್ರ್ ಹಾಕೋದಿಲ್ಲ, ರೆಡಿಮೇಡ್ ಪೌಡರ್ ಯಾವುದೇ ಕಾರಣಕ್ಕೂ ಹಾಕೋದಿಲ್ಲ. ಸಿಂಪಲಾಗಿ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಹಾಗೆ ತೋರ್ತೀನಿ. ಎಲ್ಲ ರಂಗ ಎತ್ತಿದ್ದ ಹಾಗೆ ಹೊರಗಡೆ ಬಂದು ನೋಡಿದರೆ ಇಲ್ಲಿ ನಮ್ಮ ಯಶಿಕಾ ನೋಡಿ ಮಾಪಿಟ್ಕೊಂಡು ಆಟ ಆಡ್ತಾ ಇದ್ದಾಳೆ. ಹೊಸ ಫ್ರಾಕ್ ಹಾಕೊಂಡಿದ್ದಾಳೆ, ಅದ್ರಲ್ಲಿ ಮಾಪಿಟ್ಕೊಂಡು ಹೆಂಗೆ ಕಾಣ್ತಾ ಇದ್ದಾಳೆ ನೋಡಿ. ಬಾ ವಿಡಿಯೋ ಮಾಡ್ತೀನಿ ಅಂದರೆ ಆಗೋದಿಲ್ಲ ಫ್ರೆಂಡ್ಸ್. ಕೆಲವಷ್ಟು ಜನ ಅನ್ಕೋಬೋದು ಬರೀ ಚಿಕ್ಕ ಮಗುನೇ ತೋಡ್ತಾ ಇದ್ದಾರೆ, ವೀವ್ಸ್ಗೋಸ್ಕರ ಇದೆಲ್ಲ ಮಾಡ್ತಾ ಇರೋದು, ಚಿಕ್ಕ ಮಗುನೇ ಚೆನ್ನಾಗಿದ್ದಾಳೆ ಅಂತ ತೋಡ್ತಾ ಇದ್ದಾರೆ ಅಂತ. ಹಾಗೇನಿಲ್ಲ. ನಿಜ ಹೇಳಬೇಕು ಅಂತ ಅಂದರೆ ನಮ್ಮ ಡೋರಾಗಿನ್ನ ನಮ್ಮ ಯಶಿಕಾ ಕಂಡ್ರೆ ತುಂಬ ಅಂದರೆ ತುಂಬ ಇಷ್ಟ. ನನಗೆ ಆಗಿರ್ಬೋದು, ರಂಗಂಗೆ ಆಗಿರ್ಬೋದು. ನನಗೆ ಎಕ್ಸ್ಪೆಷಲಿ ನಮ್ಮ ಯಶಿಕಾ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಯಾಕೆ ಅಂತಂದರೆ ಅವಳು ಕಷ್ಟ ಕಾಲದಲ್ಲಿ ಬಂದಳು, ಎಷ್ಟೊಂದು ನೋವು ತಿಂತಿದ್ದೆ ಆ ಒಂದು ಟೈಮಿಗೆ ನಮ್ಮ ಇವಳು ಯಶಿಕಾ ಬಂದಿರೋದು. ಹಾಗಾಗಿ ಅವಳು ನನಗೆ ತುಂಬ ಅಂದರೆ ತುಂಬ ಇಷ್ಟ. ಅವಳು ಬಂದಮೇಲೆ ನನಗೆ ಸ್ವಲ್ಪ ಮನ್ಸಿಗೆ ನೆಮ್ಮದಿ ಅಂತ ಅನ್ನಿಸ್ತು. ನಮ್ಮ ಫ್ಯಾಮಿಲಿ ಎಲ್ಲ ಚೆನ್ನಾಗಾಗಿದ್ದು, ಚೆನ್ನಾಗಿತ್ತು ಫ್ರೆಂಡ್ಸ್ ನಮ್ಮ ಯಶಿಕಾ ಬಂದಮೇಲೆ ಆಯಿತಾ. ಕೆಲವಷ್ಟು ಜನ ಒಬ್ಬೊಬ್ಬರು ಮಾತ್ರ ಅನ್ಕೋತಾರೆ, ಅಯ್ಯೋ ಚಿಕ್ಕ ಮಗುನ ಇಟ್ಕೊಂಡು ಡೋರನ್ನ ಇಟ್ಕೊಂಡು ತುಂಬ ವ್ಯೂಸ್ಗೋಸ್ಕರ ಹಿಂಗಾಡ್ತಾರೆ ಅಂತ. ನಾನು ವ್ಯೂಸು ನೀವು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ನನಗೆ ನಾಲ್ಕು ತಿಂಗಳಿಗೆ ಒಂದು ಸರಿ ಪೇಮೆಂಟ್ ಬರೋದು. ಫಸ್ಟ್ನೇ ಪೇಮೆಂಟ್ ಬಂದಿದ್ದು ಅಷ್ಟೇ. ಫಸ್ಟ್ನೇ ಪೇಮೆಂಟ್ ಮೂರು ತಿಂಗಳ ಹಿಂದೆ ಬಂದಿದ್ದು, ಇದುವರೆಗೂ ಪೇಮೆಂಟ್ ಬಂದಿಲ್ಲ. ಅದೆಲ್ಲ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ನೀವು ತುಂಬ ಇಷ್ಟಪಟ್ಟು ನನ್ನ ವೀಡಿಯೋಸ್ ನೋಡ್ತಾ ಇರ್ತೀರ ಅಲ್ವಾ, ಹಾಗಾಗಿ ನಾನು ವಿಡಿಯೋ ಮಾಡ್ತೀನಿ ಹೊರತು ಬೇರೆ ಯಾವುದೇ ಕಾರಣಕ್ಕೂ ಅಲ್ಲ.
ಸ್ವಲ್ಪ ಮಾತಾಡಬೇಕಾದ್ರೆ ಗಮನ ಇಟ್ಟು ಮಾತಾಡಿ, ನಮ್ಮದು ಕಷ್ಟ ಎಲ್ಲ ಇರುತ್ತೆ. ನಾವು ಸುಮ್ಮನೆ ವ್ಯೂಸ್ಗೋಸ್ಕರ ನಮ್ಮ ಡೋರನ್ನು ಇಟ್ಕೊಂಡು ಯಾವುದೇ ಕಾರಣಕ್ಕೂ ವಿಡಿಯೋ ಮಾಡೋದಿಲ್ಲ. ನಮ್ಮ ಯಶಿಕಾ ಇತ್ತೀಚೆಗೆ ಬರ್ತಾ ಇಲ್ಲ. ನಾನು ಇನ್ಸ್ಟಾಗ್ರಾಮಲ್ಲೂ ಹೇಳಿದ್ದೀನಿ, ಇದರಲ್ಲೂ ಹೇಳಿದ್ದೀನಿ, ಡೈರೆಕ್ಟಾಗಿ ವಿಡಿಯೋ ಮಾಡಿ ಸಹಿತ ತೋರಿಸಿದ್ದೀನಿ. ಯಶಿಕಂಗೆ ಇವಾಗ ಅವಳಿಗೆ ಆಟ ಆಡೋ ಮೂಡು ಮತ್ತು ಕಾನ್ಸಂಟ್ರೇಷನ್ ಇರೋದು ಅವಳಿಗೆ ಆಟ ಆಡೋದ್ರಲ್ಲೇ. ಹಾಂ, ಅಲ್ಲಿ ಇಲ್ಲಿ ಆಟ ಆಡಬೇಕು, ಅಲ್ಲಿ ಇಲ್ಲಿ ಓಡಾಡಬೇಕು, ಅಲ್ಲಿ ಜಂಪ್ ಮಾಡಬೇಕು, ಇಲ್ಲಿ ಜಂಪ್ ಮಾಡಬೇಕು, ಆ ಥರದ್ದೊಂದು ಅವಳಿಗೆ ಇದು ಇದಾಗಿರುತ್ತೆ ಆಯಿತಾ. ಕೆಲವಷ್ಟು ಜನ ತಪ್ಪಾಗಿ ನೀವು ತಿಳ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಇಬ್ಬರು ಮಕ್ಕಳು ಒಂದೇ ಆಯಿತಾ, ಇವತ್ತಿಗೆ ಹೇಳಿದ್ವಿ. ದಯವಿಟ್ಟು ಯಾರು ಬ್ಯಾಡ್ ಕಮೆಂಟ್ ಹಾಕೋದಕ್ಕೆ ಹೋಗ್ಬೇಡಿ. ಬನ್ನಿ ಇವಾಗ ಟೊಮೆಟೊ ಬಾತ್ ಮಾಡೋಣ ಅಂತ ಹೇಳಿದೆ ಅಲ್ವಾ, ಬೇಗ ಬೇಗ ಹೇಳ್ತೀನಿ. ಖಂಡಿತವಾಗಿ ರೆಸಿಪಿ ಶೇರ್ ಮಾಡಿ ಮಧ್ಯೆ ಮಧ್ಯದ್ರಲ್ಲಿ ಅಂತ ಹೇಳ್ತಾ ಇದ್ರಿ. ಹೌದು, ರೆಸಿಪೀಸ್ನ ಸಹಿತ ಶೇರ್ ಮಾಡ್ತಾ ಹೋಗ್ತೀನಿ. ಇದು ಬಂದು ಸ್ವಲ್ಪ ಕೊಬ್ಬರಿನೇ ಸ್ವಲ್ಪ ನಾನು ಮಿಕ್ಸ್ ಹಾಕಿ ಮಾಡೋಣ ಅಂತ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಅಂತ. ಅವತ್ತು ಪಲಾವ್ ಮಾಡಿದ್ದೆ, ಕೊಬ್ಬರಿ ಎಣ್ಣೆ ಬಂದು ಸರ್ವಾಣಿ ಕೊಬ್ಬರಿ ಎಣ್ಣೆ ತರಿಸ್ಕೊಂಡಿದ್ದೀನಿ. ನಿಮ್ಗೆ ಏನಾದ್ರು ಅಡುಗೆ ಮಾಡೋದಕ್ಕೆ ಬೇಕು ಅಂತ ಅಂದರೆ ಸರ್ವಾಣಿ ತೆಂಗಿನ ಎಣ್ಣೆ, ಇದು ಕೊಬ್ಬರಿ ಎಣ್ಣೆ ಎಲ್ಲ ಕನ್ಫ್ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಸರ್ವಾಣಿ ಪ್ರಾಡಕ್ಟಲ್ಲಿ ಅವರು ನಮ್ಮ ಟಿಪ್ಟೂರವರೇ ತುಂಬ ಗಾಣದಿಂದ ಮಾಡ್ತಾರೆ, ರೆಡಿ ಮಾಡ್ತಾರೆ. ಹಾಗಾಗಿ ತೆಂಗಿನ ಎಣ್ಣೆನೂ ಸಹಿತ ಸಿಗುತ್ತೆ, ಕೊಬ್ಬರಿ ಎಣ್ಣೆನೂ ಸಹಿತ ಸಿಗುತ್ತೆ, ಎರಡು ಥರ ಸಿಗುತ್ತೆ. ತೆಂಗಿನೆಣ್ಣೆ ಹಾಕ್ತಾಯಿದ್ದೀನಿ, ಕೊಬ್ಬರಿ ಎಣ್ಣೆ ಹಾಕ್ತಾಯಿಲ್ಲ. ತೆಂಗಿನೆಣ್ಣೆ ಫ್ರೆಶ್ ತೆಂಗಿನೆಣ್ಣೆ. ತೆಂಗಿನೆಣ್ಣೆ ಸ್ವಲ್ಪ ರೇಟ್ ಜಾಸ್ತಿ, ಒಂದು ಲೀಟ್ರ್ ಸೆವೆನ್ ಹಂಡ್ರೆಡ್ ಏನೋ ಇರ್ಬೋದು. ಕೊಬ್ಬರಿ ಎಣ್ಣೆ ರೇಟ್ ಕಡಿಮೆ, ತ್ರೀ ತರ್ಟಿ ಇಲ್ಲ ತ್ರೀ ಫಿಫ್ಟಿನೇನೋ ಒಂದು ಲೀಟ್ರ್ ಇರ್ಬೋದು. ಆ ರೀತಿಯಾಗಿ ನೀವು ಬೈ ಮಾಡಬೇಕು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ, ಅವ್ರ ನಂಬರ್ ಸೆಂಡ್ ಮಾಡಿರ್ತೀನಿ. ಡೈರೆಕ್ಟ್ ಕಾಲ್ ಮಾಡ್ಬೋದು, ಸಹನಾರ್ ಕಡೆಯಿಂದ ಬಂದಿದ್ದೀವಿ ಅಂತ. ಇಲ್ಲ ಅಂತಂದರೆ ನೀವು ಡೈರೆಕ್ಟ್ ಮೆಸೇಜ್ ಮಾಡಿ ಆರ್ಡರನ್ನು ಪ್ಲೇಸ್ ಮಾಡ್ಕೋಬೋದು. Two days within two days ಒಳಗಡೆ ಪ್ರಾಡಕ್ಟ್ ಸಿಗುತ್ತೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ನನ್ನ ಸ್ಕಿನ್ನಿಗಾಗಿರ್ಬೋದು, ನನ್ನ ಹೇರ್ಗಾಗಿರ್ಬೋದು, ಎಲ್ಲದಕ್ಕೂ ಸಹಿತ ಸರ್ವಾಣಿ ಕ ತೆಂಗಿನಕಾಯಿ ಎಣ್ಣೆನೇ ಬಳಸ್ತಾ ಇರೋದು. ಮತ್ತೆ ಖಾಲಿ ಆಗ್ತಾ ಇದೆ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ದಿನದಲ್ಲೇ ಸದ್ಯದಲ್ಲೇ ಅದನ್ನು ಇನ್ನೊಂದು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತೆಂಗಿನೆಣ್ಣೆ ಕೊಬ್ಬರಿ ಎಣ್ಣೆ ಎರಡೂ ಸಹಿತ ತರಿಸ್ಕೊಂಡು ವಿಡಿಯೋ ಮಾಡ್ತೀನಿ. ಓಕೆನಾ. ಇಲ್ಲಿ ಸ್ವಲ್ಪ ಇಲ್ಲಿ ಕೊಬ್ಬರಿ ಎಣ್ಣೆ ಸಮ ಪ್ರಮಾಣದಲ್ಲಿ ಹಾಕಿದ್ದೀನಿ, ಮತ್ತು ಮಾಮೂಲಿ ಇದು ಗೋಲ್ಡ್ ವಿನ್ನರ್ ಹಾಕಿದ್ದೀನಿ. ಟೋಟಲಾಗಿ ಇಲ್ಲಿ ನಾಲ್ಕು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ದೊಡ್ಡ ಸ್ಪೂನಲ್ಲಿ ನಾಲ್ಕು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಆಯಿಲನ್ನು. ನೀವು ಬೇಕು ಅಂತಂದರೆ ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ ಮನೇಲಿ ಇದ್ದರೆ. ನಾವಂತೂ ಇತ್ತೀಚೆಗೆ ತುಪ್ಪ ತರ್ತಾ ಇಲ್ಲ ಫ್ರೆಂಡ್ಸ್, ಅದಕ್ಕಾಗಿ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಂಡಿದ್ದ ನಂತರ ಸ್ವಲ್ಪ ಎಣ್ಣೆ ಕಾದಿದ್ದ ನಂತರ ಸಾಸಿವೆ, ಜೀರಿಗೆ, ಮತ್ತು ಪಲಾವು, ಪಲಾವ್ ಎಲೆ, ಮತ್ತು ಮರಾಠಿ ಮೊಗ್ಗು, ಕಸೂರಿ ಮೇಥಿ, ಮತ್ತು ಸೋಂಪು ಅದೆಲ್ಲ ಬರುತ್ತೆ ಅಲ್ವ, ಒಂದೇ ಪ್ಯಾಕೆಟಲ್ಲಿ ಬರುತ್ತೆ. ಅದು ಒಂದು ಪ್ಯಾಕೆಟ್ ತಂದೆ ಹಾಕ್ಕೊಂಡಿದ್ದೀನಿ. ಮತ್ತು ಹಾಕ್ಕೊಂಡು ಅದೆಲ್ಲ ಫ್ರೈ ಆದ ನಂತರ ಈರುಳ್ಳಿ ಹಾಕ್ಕೊಳ್ಬೇಕಾಗುತ್ತೆ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಬೇಕಾಗುತ್ತೆ, ಹಸಿ ಬಟಾಣಿ ಎಲ್ಲದೂ ಸಹಿತ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫಸ್ಟಿಗೆ ಈರುಳ್ಳಿನೇ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಹಸಿ ಸ್ಮೆಲ್ ಹೋಗಿ ಸ್ವಲ್ಪ ಬ್ರೌನಿಷ್ ಕಲರ್ ಬರ್ತಾ ಇದೆ ಅನ್ನೋ ಟೈಮಲ್ಲಿ ನೀವು ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡು ಬಟಾಣಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಎಲ್ಲ ಫ್ರೈ ಆಗಿದ ನಂತರ ನಾವೇನು ಟೊಮೊಟೊ ಹಣ್ಣನ್ನು ಕಟ್ ಮಾಡ್ಕೊಂಡಿದ್ದೀವಿ ನೋಡಿ. ಟೊಮೊಟೊ ಬಾತಿಗೆ ಮೇನ್ ಟೊಮೊಟೊ ಹಣ್ಣು ಬೇಕಾಗುತ್ತೆ. ಹುಳಿ ಟೊಮೊಟೊ ಏನಾದ್ರು ತೊಗೊಳ್ಳಿ, ಇಲ್ಲ ಅಂತಂದರೆ ನೀವು ಎಂಥದ್ದು ಹುಳಿ ಇಲ್ದಿರೋ ಟೊಮೆಟೊ ಹಣ್ಣು ಬರುತ್ತೆ ಅಲ್ವಾ, ಅದು ಬೇಕಾದ್ರೆ ತಗೊಳ್ಬೋದು. ಹುಳಿ ಇಲ್ದಿರೋ ಟೊಮೆಟೊ ಹಣ್ಣಾದರೆ ನಿಂಬೆಹಣ್ಣು ಹಾಕೊಳ್ಳಿಲ್ಲ ಅಂತಂದರೆ ಮೊಸರನ್ನ ಹಾಕೊಳ್ಳಿ. ಹುಳಿ ಇರೋದಾಗಿದ್ರೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ಒಂದು ಕೆ ಜಿ ಟೊಮೆಟೊ ಹಣ್ಣನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಇದಕ್ಕೆ ಉಪ್ಪನ್ನು ದಯವಿಟ್ಟು ಹಾಕೊಳ್ಳೋದಕ್ಕೆ ಹೋಗ್ಬಿಡಿ. ಉಪ್ಪು ಹಾಕಿದರೆ ಬೇಗ ಫ್ರೈ ಆಗುತ್ತೆ ಅಂತ ಅಂದ್ಕೊಂಡಿದ್ದಾರೆ. ನಾನು ಮುಂಚೆ ಎಲ್ಲ ಹಂಗೆ ಮಾಡಿ ಮಾಡಿನೇ ಫ್ರೈ ಆಗಲಿಲ್ಲ. ಯಾವುದೇ ಕಾರಣಕ್ಕೂ ನೀವು ಫ್ರೈ ಮಾಡೋ ಟೈಮಲ್ಲಿ ಉಪ್ಪನ್ನು ಹಾಕೊಳ್ಬೇಡಿ, ಆಮೇಲೆ ಹಾಕೋಬೋದು. ಟೊಮೆಟೊ ಎಲ್ಲ ಫ್ರೈ ಆದ ನಂತರ ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರು, ಹಳದಿ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಹಾಗೆ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನೀರು ಹಾಕ್ಕೊಳ್ಬೇಡಿ, ನೀವು ಎಣ್ಣೆಲೇ ಫ್ರೈ ಮಾಡ್ಕೊಳ್ಳಿ. ಏನಪ್ಪ ಅಂತಂದರೆ ಕ ಇದು ಖಾರದ ಪುಡಿ ಮತ್ತು ಅರಿಶಿನ, ಉಪ್ಪು ಎಲ್ಲ ಒಂದು ಅರ್ಧ ಸೆಕೆಂಡಷ್ಟು ಫ್ರೈ ಮಾಡ್ಕೊಂಡು ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಂಡು ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಗ್ಲಾಸ್ ಅಕ್ಕಿನ ಹಾಕ್ಕೊಂಡಿದ್ದೀರಾ ಅಂತಂದರೆ ಎರಡು ಗ್ಲಾಸು ನೀರನ್ನು ಹಾಕ್ಕೊಳ್ಳಿ. ವಿಸಲ್ ಎಷ್ಟು ಕೂಗಿಸ್ಬೇಕು ಅಂತ ಹೇಳೋದಾದ್ರೆ ಒಂದೇ ವಿಸಲ್ ಕೂಗಿಸ್ಕೊಂಡಿರೋದು. ಎರಡು ವಿಸಲ್ ಕೂಗಿಸ್ಕೊಂಡ್ಬಿಟ್ರೆ ಫುಲ್ಲು ಮೆತ್ತಗಾಗಿ ಮೊಸರನ್ನ ಥರ ಆಗಿಬಿಡುತ್ತೆ, ಅಕ್ಕಿ ಉದ್ರುದ್ರಾಗಿ ಬರೋದಿಲ್ಲ ಮತ್ತು ರೈಸು ಸಹಿತ ಜಾಸ್ತಿ ಆಗೋದಿಲ್ಲ. ದಯವಿಟ್ಟು ಒಂದು ವಿಸಲ್ ಕೂಗಿಸ್ಕೊಟ್ಟು, ನೀವು ವಿಸಲ್ ತೆಗೆಯೋದಿಲ್ಲ ಅಲ್ವಾ, ಒಂದು ಹತ್ತು ನಿಮಿಷ ಹಾಗೆ ಇಡ್ತೀ ಬಿಡ್ತೀರಲ್ವ, ಹಾಗಾಗಿ ಸ್ವಲ್ಪ ಅಕ್ಕಿ ಅಲ್ಲೇ ಮೆತ್ತಗಾಗಿ ಅದುಮ್ಕೊಂಡಂಗಾಗಿ ಫುಲ್ಲು ಇದಾಗ್ಬಿಡುತ್ತೆ, ಮೆತ್ತಗಾಗುತ್ತೆ. ಅದಕ್ಕೆ ಹೇಳ್ತಾ ಇರೋದು, ನಾವು ವಿಸಲ್ಲು ಹಾಕ್ಸಿದ ನಂತರ ಹಾಗೆ ಬಿಟ್ಬಿಡಿ ಫುಲ್ಲು ವಿಸಲ್ ಹೋಗೋವರೆಗೂ. ಒಂದು ವಿಸಲ್ ಕೂಗಿಸ್ಕೊಂಡ್ರೆ ಇಷ್ಟು ಉಡಿ ಉಡಿಯಾಗಿ ಟೊಮೊಟೊ ಬಾತ್ ರೈಸು ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಎಕ್ಸ್ಟ್ರಾ ಏನು ಹಾಕಿಲ್ಲ, ಲಾಸ್ಟಿಗೆ ಸ್ವಲ್ಪ ಉಪ್ಪನ್ನು ನೋಡ್ಕೊಂಡು ಹಾಕೊಳ್ಳಿ, ನಿಂಬೆಹಣ್ಣನ್ನು ಹಾಕ್ಕೊಂಡು ವಿಸಲ್ ಕೂಗಿಸ್ಕೊಳ್ಳಿ ಆಯಿತಾ. ನೀರು ಹೆಚ್ಚು ಕಮ್ಮಿ ನೋಡ್ಕೊಂಡು ಹಾಕೊಳ್ಳಿ. ಎಷ್ಟು ಉದ್ರುದ್ರಾಗಿ ಬಂದಿತ್ತು ಅಂತಂದರೆ ಫಸ್ಟ್ ಟೈಮ್ ಅಂತೆ ರಂಗ ಹೇಳಿದ್ದು, ಇಷ್ಟು ಚೆನ್ನಾಗಿ ಮಾಡಿದ್ಯಾ. ಅದು ಒಂದು ಕೆ ಜಿ ಟೊಮೆಟೊ ಹಣ್ಣು ಹಾಕಿದ್ದೆ ಫ್ರೆಂಡ್ಸ್, ಚೆನ್ನಾಗಿರೋದಿಲ್ವಾ? ಒಂದು ಏಳೆಂಟು ಜನಕ್ಕಾಯಿತು ನಮ್ಮ ಗಗನಿಗೆ, ನನಗೆ, ಸಾಗರ್ಗೆ, ಭುವನ್ಗೆ, ಅಮ್ಮಂಗೆ, ರಂಗಂಗೆ, ಯಶಿಕಾಗೆ ಎಲ್ಲರೂ ಸಹಿತ ಊಟ ಎಲ್ಲ ತುಂಬ ಭರ್ಜರಿಯಾಗಿ ಮಾಡಿದ್ವಿ. ನೀವು ಸಹಿತ ಮನೇಲಿ ಮಾಡ್ಕೊಂಡು ತಿನ್ನಿ. ಅದ್ರ ಜೊತೆಗೆ ಸ್ವಲ್ಪ ಕಾಯಿ ಚಟ್ನಿ ಮಾಡಿದೆ, ಅದು ತುಂಬ ಟೇಸ್ಟಿಯಾಗಿತ್ತು. ಬೇಕು ಅಂತಂದರೆ ಮಾಡ್ಕೊಳ್ಳಿ. ರಂಗಂಗೆ ಚಟ್ನಿ ಸೈಡ್ಸಿಗೆ ಇರಲೇಬೇಕು. ಈ ಥರ ಚಿತ್ರಾನ್ನ, ಪಲಾವು ಮತ್ತು ಪೊಂಗಲ್ಲು, ಖಾರ ಭಾತು ಅದೆಲ್ಲ ಮಾಡೋದ್ರಿಂದ ಅವನಿಗೆ ಸ್ವಲ್ಪ ಈ ಥರದ್ದೆಲ್ಲ ಮಾಡಿ ಕೊಡಬೇಕಾಗುತ್ತೆ. ಬನ್ನಿ ಫ್ರೆಂಡ್ಸ್, ಆ ರಂಗಂಗೆ ತಿನ್ನಿಸ್ತಾ ಇದ್ದೀನಿ. ಅವನು ಟ್ಯಾಟು ಹಾಕಿಸ್ಕೊಂಬಂದಿದ್ದಾನೆ. ನಾಳೆ ಟ್ಯಾಟು ರಿವೀಲ್ ಮಾಡ್ತೀನಿ, ಯಾರು ಸಹಿತ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ತುಂಬ ಇಷ್ಟ ಆಯಿತು ಆಯಿತಾ ಆ ಒಂದು ಟ್ಯಾಟು, ಎಲ್ಲರೂ ನೋಡಲೇಬೇಕು ಆಯಿತಾ. ನೋಡಿ ಪ್ಲೀಸ್, ನನಗೋಸ್ಕರ ನೋಡಿ ಅಂತ ಕೇಳ್ಕೊತೀನಿ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸಡನ್ನಾಗೆ ಪ್ಲ್ಯಾನ್ ಮಾಡ್ಕೊಂಡು ಟ್ಯಾಟು ಹಾಕಿಸ್ಕೊಂಬತ್ತೀನಿ ಅಂದ. ಹಾಗೆ ಕುತ್ಕೊಂಡು ಮಾತಾಡ್ತಾ ಇದ್ದ. ಎಲ್ಲ ಒಂದು ಟ್ಯಾಟು ನೋಡ್ಬಿಟ್ಟು ಇಮ್ಮಿಡಿಯೇಟಾಗಿ ಹೋಗಿ ಟ್ಯಾಟು ಹಾಕಿಸ್ಕೊಂಬಂದಿದ್ದಾನೆ. ಅದು ಒಬ್ಬರು ಆಂಟಿ ನಮ್ಮನೆ ಹತ್ರನೇ ಹಾಕಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಹಾಕಿದ್ದಾರೆ ಮಾತ್ರ. ತುಂಬ ಕಡಿಮೆ ಬೆಲೆಗೂ ಸಹಿತ ಹಾಕ್ಕೊಟ್ರು. ಸಖತ್ತಾಗಿದೆ ಟ್ಯಾಟು ಮಾತ್ರ. ಇಲ್ಲೆಲ್ಲರೂ ನಿಯರ್ ಬೈ ನೀವು ಏನಾದ್ರು ಜಿಗಣಿ, ಎಲೆಕ್ಟ್ರಾನ್ ಸಿಟಿ ಮತ್ತು ಏನಪ್ಪ ಹೆಬ್ಬಗೋಡಿ, ಬೊಮ್ಮಸಂದ್ರ ಆ ಥರ ಎಲ್ಲರೂ ಇದ್ದೀರಾ ಅಂತಂದರೆ ಟ್ಯಾಟು ಹಾಕಿಸ್ಕೋಬೇಕು ಅಂತಂದರೆ ಅವ್ರದ್ದು ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ಹಾಕಿ. ಕಾಂಟ್ಯಾಕ್ಟ್ ನಂಬರ್ ಐತೆ ಏನೋ ಗೊತ್ತಿಲ್ಲ, ರಂಗನ ಹತ್ರ ಕೇಳಿ ನಾಳೆ ಹೇಳ್ತೀನಿ ಆಯಿತಾ. ಅದ್ರ ಬಗ್ಗೆ ಫುಲ್ ಡೀಟೇಲಾಗಿ ನಾಳೆ ಹೇಳ್ತೀನಿ. ಬೇಕು ಅಂತಂದರೆ ಹಾಕಿ. ಒಬ್ಬರು ಹೆಣ್ಮಕ್ಳು ಕೆಲಸ ಮಾಡೋದ್ರಿಂದ ನನಗೆ ಸ್ವಲ್ಪ ಒಂಥರ ಮನಸ್ಸಿಗೆ ನೋವಾಗುತ್ತೆ ಫ್ರೆಂಡ್ಸ.
ನನ್ನಿಂದ ಒಂದು ಒಬ್ಬರೇ ಇಬ್ಬರು ಬಂದರೆ ಸ್ವಲ್ಪ ಖುಷಿ ಆಗುತ್ತೆ ಅಲ್ವಾ? ಹಾಗಾಗಿ ನೋಡಿ ಟ್ಯಾಟೋ ಹಾಕಿಸ್ಕೊಳ್ಳಿ ಅಂತ ಕೇಳ್ಕೊತೀನಿ. ಬನ್ನಿ ನಮ್ಮ ಡೋರ ನೋಡಿ ಫ್ರೆಂಡ್ಸ್, ಹೆಂಗೆ ಆಟ ಆಡ್ತಾ ಇದ್ದಾಳೆ, ಕ್ಯೂಟಾಗಿ ಕಾಣ್ತಾ ಇದ್ದಾಳಲ್ವ. ಸ್ವಲ್ಪ ಬ್ಲ್ಯಾಕ್ ಡ್ರೆಸ್ ಹಾಕೊಂಡು ಹಾಕಿದ್ದೀನಿ. ಅಯ್ಯೋ, ನಾಮಕರಣ ಮಾಡಬೇಕು ಫ್ರೆಂಡ್ಸ್, ಯಾವಾಗ ಮಾಡಬೇಕು ಏನೋ ಅಂತ ಸರಿಯಾಗಿ ಗೊತ್ತಾಗ್ತಾಯಿಲ್ಲ. ಮತ್ತು ಇನ್ನೊಂದೇನೋ ಕೇಳಬೇಕು, ನಮ್ಮ ಡೋರಾಗೆ ನೈನ್ ಮಂತ್ ಕಂಪ್ಲೀಟ್ ಆಗಿದೆ, ಇವಾಗ ನಾಮಕರಣ ಮಾಡ್ಬೋದಾ ಇಲ್ವಾ ಅಂತ ಪ್ಲೀಸ್ ಆದಷ್ಟು ಒಂದು ರಿಪ್ಲೈ ಮಾಡಿ ಅಂತ ಕೇಳ್ಕೊತೀನಿ. ನೈನ್ ಮಂತ್ ಕಂಪ್ಲೀಟ್ ಆಗಿದೆ, ಟೆನ್ ಮಂತಿಗೆ ಬಿದ್ದಿದೆ, ಇವಾಗ ಒಂಬತ್ತುವರೆ ತಿಂಗಳಾಗಿದೆ ಅಲ್ವಾ, ನಾಮಕರಣ ಮಾಡ್ಬೋದು ಅಂತ ಅನಿಸುತ್ತೆ. ದಯವಿಟ್ಟು ಇದೊಂದು ನಂದು ರಿಕ್ವೆಸ್ಟು ಮಾಡಿಕೊಡಿ, ಕಮೆಂಟು ಮಾಡಿ ಅಂತ ಕೇಳ್ಕೊತೀನಿ. ಒಂಬತ್ತು ತಿಂಗಳು ತುಂಬಿ ಹತ್ತು ತಿಂಗ್ಳಿಗೆ ಬಿದ್ದಿದೆ, ನಾಮಕರಣ ಮಾಡ್ಬೋದಾ ಪ್ಲೀಸ್? ಒಂದು ಐದಾರು ಸರಿ ಕೇಳ್ತಾ ಇದ್ದೀನಿ ಕನ್ಫ್ಯೂಸಿಂದ, ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ನಾಮಕರಣ ಮಾಡ್ಬೋದು, ತುಂಬ ಲೇಟ್ ಆಗಿದೆ ಏನೋ, ಹತ್ತು ತಿಂಗ್ಳಿಗೆ ಬಿದ್ದಿದೆ ಅಲ್ವಾ, ಹತ್ತು ತಿಂಗಳಲ್ಲಿ ಮಾಡೋ ಆಗಿಲ್ಲ ಅಂತ ಅಂತಾರೆ. ಹತ್ತು ತಿಂಗಳು ಕಂಪ್ಲೀಟ್ ಆಗಿಲ್ಲ, ಹತ್ತು ತಿಂಗಳು ಸ್ಟಾರ್ಟಿಂಗ್ ಇದೆ, ಒಂಬತ್ತುವರೆ ತಿಂಗಳಿದೆ ನೋಡಿ. ಏನು ಪ್ಲೀಸ್ ದಯವಿಟ್ಟು ಅವಳದು ಬರ್ತಡೇ ಬಂದ್ಬಿಟ್ಟು ಜೂನು ಫೈವಲ್ಲಿ, June five two thousand twenty ಫೋರಲ್ಲಿ, ಐದನೇ ತಾರೀಕು ಜೂನಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಹುಟ್ಟಿದ್ದು ನಮ್ಮ ಡೋರಾ. ಪ್ಲೀಸ್ ಇದೊಂದು ಎಲ್ಪ್ ಮಾಡಿ ಫ್ರೆಂಡ್ಸ್, ಅವಳಿಗೆ ನಾಮಕರಣ ಮಾಡ್ಬೋದಾ ಇಲ್ವಾ, ಹೆಸರೆಲ್ಲ ಆಲ್ರೆಡಿ ಫಿಕ್ಸ್ ಆಗ್ತಾ ಬರ್ತಾ ಇದೆ. ದಯವಿಟ್ಟು ಇದೊಂದು ಬೇಗ ಬೇಗ ಎಲ್ಲ ಅರ್ಜೆಂಟಿಗೆ ಮಾಡ್ತಾ ಇದ್ವಿ. ಅದೇನೋ ಗೊತ್ತಿಲ್ಲ, ನಮ್ಮ ಡೋರದ್ದು ಈಗ ಆಗ್ತಾಯಿದೆ. ನಮ್ಮ ಯಶಿಕಾಗೆ ಎಷ್ಟು ಗ್ರ್ಯಾಂಡಾಗಿ ನಾಮಕರಣ ಮಾಡಿದ್ವಿ ಅಂತ ಅಂದರೆ ಅರೌಂಡ್ ಒಂದು ಒಂದು ತರ್ಟಿ ತೌಸಂಡ್ ಹತ್ತತ್ರ, ತರ್ಟಿ ಫಾರ್ಟಿ ತೌಸಂಡ್ ಅವಳಿಗೆ ಹತ್ತತ್ರ ಫುಲ್ಲು ಅವಳಿಗೆ ಎಲ್ಲದು ಸಹಿತ ಖರ್ಚಾಗಿದ್ದು ಬಂದು ಒಂದು ಫಾರ್ಟಿ ತೌಸಂಡ್ ಹತ್ತತ್ರ ಆಗಿದ್ದು ಆಗಿದೆ ಅಂತಲೇ ಹೇಳ್ಬೋದು. ನಾವು ದೇವಸ್ಥಾನದಲ್ಲಿ ಮಾಡಿರೋದು ಒಂದು ನಾನ್ನೂರು ಐನೂರು ಜನಕ್ಕೆ ಊಟ ಹಾಕ್ಸಿದ್ವಿ. ನಾಮಕರಣ ತುಂಬ ಅದ್ಧೂರಿಯಾಗಿ ಮಾಡಿದ್ವಿ, ಸ್ವೀಟ್ಸ್ ಎಲ್ಲ ಜಾಸ್ತಿ ತೊಗೊಂಬಂದಿದ್ವಿ. ಅದೆಲ್ಲ ನೆನೆಸ್ಕೊಳ್ತಾ ಇದ್ದರೆ ನಮ್ಮ ಡೋರದು ಯಾಕೆ ಹಿಂಗಾಗಲಿಲ್ಲ ಅಲ್ವಾ. ಸೋಷಿಯಲ್ ಮೀಡ್ಯಾದಲ್ಲಿ ನಮ್ಮ ಡೋರನ್ನ ತುಂಬ ಅಂದರೆ ತುಂಬ ಇಷ್ಟಪಟ್ಟು ಇದು ಮಾಡ್ತಾರೆ, ಅವಳದೇ ಮಾಡೋದಕ್ಕಾಗ್ತಾಯಿಲ್ಲ ಅಂತ ಅದೇನೋ ಕಾಲನೇ ಕೂಡಿ ಬರ್ತಾಯಿಲ್ಲ ಫ್ರೆಂಡ್ಸ್. ಒಬ್ಬೊಬ್ರು ಅಂತಾರೆ ಬರ್ತಡೇ ಟೈಮಲ್ಲಿ ನೀವು ಹೆಸರನ್ನು ಇಡ್ಬೋದು, ಬರ್ತಡೇ ಯಾವತ್ತಿರುತ್ತೆ ನೋಡಿ ಆ ಒಂದು ಡೇಟಿಗೆ ಇಡೀ ಏನು ತೊಂದರೆ ಆಗೋದಿಲ್ಲ ಅಂತ. ಏನೋ ನನಗೆ ಇದು ಒಂದೇ ಬೇಜಾರಾಗ್ತಿದೆ ಫ್ರೆಂಡ್ಸ್. ಅದಕ್ಕೆ ಜಾಸ್ತಿ ಇಂಟ್ರೆಸ್ಟಿಂದ ವಿಡಿಯೋ ಮಾಡೋದಕ್ಕಾಗ್ತಾಯಿಲ್ಲ, ಮನೇಲೂ ಸಹಿತ ಇರೋದಕ್ಕಾಗ್ತಾಯಿಲ್ಲ. ನಮ್ಮ ಡೋರಾಗೆ ನಾಮಕರಣ ಇಡೋದಕ್ಕಾಗ್ಲಿಲ್ವಲ್ಲಪ್ಪ ಅಂತ, ಕಿವಿ ಚುಚ್ಚೋದಕ್ಕೆ ಆಗಲಿಲ್ಲ ಅಂತ ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ದೆ. ಆದರೆ ಇದರಿಂದ ಆಗ್ತಾಯಿಲ್ಲ ಫ್ರೆಂಡ್ಸ್. ಏನೋ ಪ್ಲೀಸ್ ದಯವಿಟ್ಟು ಇದೊಂದು ಎಲ್ಪ್ ಮಾಡಿ ನನ್ನ ಕಡೆಯಿಂದ ಪ್ಲೀಸ್, ಆಯಿತಾ? ಇನ್ನೇನು ಕೇಳ್ತಾ ಇಲ್ಲ, ಇದೊಂದು ಎಲ್ಪ್ ಮಾಡಿ. ಓಕೆ ಬನ್ನಿ ಫ್ರೆಂಡ್ಸ್, ಎಲ್ಲರೂ ಸೆಟ್ ಆಡ್ತಾ ಇದ್ದೀವಿ. ನಾನು, ರಂಗ, ಗಗನ, ಸಾಗರು ನಾಲ್ಕು ಜನ ಸೆಟ್ ಆಡ್ತಾ ಇದ್ದೀವಿ. ಗಗನ ಅಥವಾ ಸಾರಿ ಯಶಿಕಾ ಮತ್ತು ಭುವನ್, ವಂಗಲ್ ಅಂತೀವಲ್ಲ ಭುವನು, ಅವರಿಬ್ಬರು ಸಹಿತ ಅಲ್ಲಿ ಕುತ್ಕೊಂಡು ಆಟ ಆಡ್ತಾ ಇದ್ದಾರೆ. Almost time near by eleven thirty ಆಗ್ತಾ ಬರ್ತಾ ಇದೆ.
ನಮ್ಮದೇ ಹವಾ ಈ ವಠಾರದಲ್ಲಿ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಆಟ ಆಡ್ತಾ ಇದ್ವಿ. ನಮ್ಮ ಗಗನಿಗೆ ನೋಡಿ, ನಂದು ಟಿ ಶರ್ಟ್ ಕೊಟ್ಟಿದ್ದೀನಿ, ಡಿಮಾರ್ಟ್ ಟಿ ಶರ್ಟು ತೊಗೊಂಬಂದಿದ್ದು, ಹೊಸ್ದಾಗಿ ತೋರಿಸಿದ್ದೆ ಅಲ್ವಾ, ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣ್ತಾ ಇದ್ದಾಳಲ್ವ. ಹಾಕೊಳ್ಳಮ್ಮ ಅಂತ ನಾನೇ ಕೊಟ್ಟಿದ್ದೆ, ಫ್ರೀ ಏರ್ ಬಿಟ್ಕೊಂಡಿದ್ದಾಳೆ. ಬನ್ನಿ, ಕತ್ಲಲ್ಲಿ ಅಷ್ಟಾಗಿ ಫೇಸೆಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇಷ್ಟೇ ಕೇಳ್ತಾ ಇರೋದು. ದಯವಿಟ್ಟು ಆದಷ್ಟು ಒಂದು ನಾನು ಏನು ಕೇಳಿದ್ದೀನಿ ಅದಕ್ಕೊಂದಕ್ಕೆ ರಿಪ್ಲೈ ಮಾಡಿ. ನಮ್ಮ ಡೋರಾಗೆ ಇವಾಗ ನಾಮಕರಣ ಮಾಡ್ಬೋದಾ ಇಲ್ವಾ ಅಂತ ಅದೊಂದು ಹೇಳ್ಬಿಟ್ರೆ ನನಗೆ ಮನಸ್ಸು ತೃಪ್ತಿ ಆಗಿಬಿಡುತ್ತೆ, ಆಯಿತಾ. ಅವಳಿಗೆ ಒಂಬತ್ತು ತಿಂಗಳು ಒಂಬತ್ತು ತಿಂಗಳು ಕಂಪ್ಲೀಟ್ ಆಗಿದೆ, ಹತ್ತು ತಿಂಗ್ಳಿಗೆ ಬಿದ್ದಿದೆ. ನಾಮಕರಣ ಮಾಡ್ಬೋದಾ ಇಲ್ವಾ ಪ್ಲೀಸ್ ಹೇಳಿ. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಪುಟಾಣಿ ಫ್ಯಾಮಿಲಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೀವು ನಮ್ಮನೇಲಿ ಒಬ್ಬರಾಗಬೇಕು ಅಂತ ಅಂದರೆ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇಬೇಕು. ಮತ್ತು ನಿಮ್ಮಲ್ಲಿ ನಾನು ಒಬ್ಬಳು ಅಂತ ಅನ್ನೋದಾದ್ರೆ ನಿಮ್ಮನೆ ಮಗಳು ಅಂತ ತಿಳ್ಕೊಂಡು ಆದಷ್ಟು ಜನ ಬೇಗ ಬೇಗ ಟ್ವೆಂಟಿ ಕೆ ರೀಚ್ ಮಾಡಿ ಅಂತ ಕೇಳ್ಕೊತೀನಿ. ಜಾಸ್ತಿ ಕೇಳ್ಕೊಳ್ಳೋದಿಲ್ಲ, at least twenty K reach ಮಾಡಿ, ಓಕೆನಾ? ಬಾಯ್ ಬಾಯ್, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, lots of love, support ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಅಷ್ಟೇ ಆವಾಗಲೇ ಹೇಳ್ತಾ ಇದ್ದೀನಿ. ಇಷ್ಟು ಎರಡೂವರೆ ವರ್ಷದಿಂದ ನಾನು ವಿಡಿಯೋ ಮಾಡ್ಕೊತಾ ಬರ್ತಾ ಇದ್ದೀನಿ. ಎಷ್ಟೊಂದು ಜನ ಪ್ರೀತಿ ಕೊಟ್ಟಿದ್ದೀರಾ, ಅದಕ್ಕಿಂತ ಹೆಚ್ಚು ನಮ್ಮ ಮಕ್ಕಳಿಗೆ ಪ್ರೀತಿ ಕೊಟ್ಟಿದ್ದೀರಾ. Thank you ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.